ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ. ಭಗೀರಥ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮೈಸೂರಿನಲ್ಲಿ ರಾಜ್ಯಮಟ್ಟದ ಉಪ್ಪಾರ ಜನಾಂಗದ ಹೆಣ್ಣು ಮಕ್ಕಳಿಗಾಗಿ ವಿದ್ಯಾರ್ಥಿನಿಲಯ ಸ್ಥಾಪನೆಯ ಬಗ್ಗೆ ಚಿಂತನ ಮಂಥನ ಸಭೆಯನ್ನು ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜ್ಞಾನವೇ ಶಕ್ತಿ, ಜ್ಞಾನದಿಂದಲೇ ಅಧಿಕಾರ ಎಂಬ ಘೋಷವಾಕ್ಯದೊಂದಿಗೆ ಉಪ್ಪಾರ ಸಮಾಜದ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಅಭಿವೃದ್ಧಿಯೇ ಮುಖ್ಯ ಉದ್ದೇಶದಿಂದ ರಾಜ್ಯ ಮಟ್ಟದಲ್ಲಿ ಭಗೀರಥ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ಅನ್ನು ಸ್ಥಾಪಿಸಲಾಗಿರುತ್ತದೆ. ಕಟ್ಟೇ ಕಟ್ಟುತ್ತೇವೆ ಉಪ್ಪಾರ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ನಿಲಯವನ್ನು ಎಂಬ ದೃಢ ಸಂಕಲ್ಪದೊಂದಿಗೆ ಮೈಸೂರಿನ ಸರಸ್ವತಿಪುರಂನಲ್ಲಿರುವ ಉಪ್ಪಾರ ವಿದ್ಯಾರ್ಥಿ ನಿಲಯದಲ್ಲಿ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಮಾಜದ ಬಂಧುಗಳು ಚಿಂತನ ಮಂಥನ ಸಭೆಯಲ್ಲಿ ಟ್ರಸ್ಟ್ನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಪಿ ಶಿವಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿರುತ್ತದೆ ಎಂಬುದಾಗಿ ಈ ದಿನ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಯಾದ ಡಿ ಜಗನ್ನಾಥ್ ಸಾಗರ್ ಹಾಗೂ ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರಾದ ಕರಳಪುರ ನಾಗರಾಜು ಹಾಗೂ ಇನ್ನಿತರರು ಹಾಜರಿದ್ದರು.
ಶ್ರೀಯುತ ಎ ಟಿ ಸೋಮಶೇಖರಪ್ಪ ಅವರು ಭಗೀರಥ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ನ ವಲಯ ಕಾರ್ಯದರ್ಶಿಗಳು. ನನ್ನ ಎಡಭಾಗದಲ್ಲಿ ಶ್ರೀಯುತ ಕಾಳಪುರ ನಾಗರಾಜ್ ಅವರು ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷರು. ಹಾಗೆ ಇನ್ನೊಬ್ಬರು ಶ್ರೀಯುತ ವಿನೋದ್ ರವರು ಜೆ ಪಿ ನಗರದ ಭಾಗದಲ್ಲಿ ಮುಖಂಡರು. ನನ್ನ ಹೆಸರು ಜಗನ್ನಾಥ ಸಾಗರ್. ನಾನು ಭಗೀರಥ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಯಾಗಿ ಕೆಲವು ವಿಚಾರಗಳನ್ನು ತಮಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಬಂಧುಗಳೇ, ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳಲ್ಲಿ ರಾಜ್ಯ ಮಟ್ಟದ ಭಗೀರಥ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ಎನ್ನುವಂತಹ ಒಂದು ಸಂಸ್ಥೆಯನ್ನು ನಾವು ಆರಂಭಿಸಿದ್ದೇವೆ. ಇದರ ಬಹುಮುಖ್ಯವಾದ ಉದ್ದೇಶ ಉಪ್ಪಾರ ಸಮಾಜದ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ನೀಡತಕ್ಕಂಥದ್ದು. ಹಾಗೆಯೇ ವಿದ್ಯಾರ್ಥಿ ನಿಲಯವನ್ನು ಪುನಃ ಹೆಣ್ಣು ಮಕ್ಕಳಿಗೋಸ್ಕರ ನಿರ್ಮಾಣ ಮಾಡಬೇಕು ಅಂತದ್ದು. ಅಗತ್ಯ ಬಿದ್ದಲ್ಲಿ ನಾವು ತೀರಾ ಕಷ್ಟದಿರ್ತಕ್ಕಂಥ ಮಕ್ಕಳನ್ನ ದತ್ತು ಯೋಜನೆಯಡಿ ಅವರನ್ನ ಸ್ವೀಕಾರ ಮಾಡಿ ಅವರ ವಿದ್ಯಾಭ್ಯಾಸಕ್ಕೆ ಬೆಂಬಲಿಸ್ತಕ್ಕಂಥದ್ದು. ನಾವೆಲ್ಲ ಒಂದು ನೋವಿನ ಸಂಗತಿ ಏನಂತಂದ್ರೆ, ಸ್ವಾತಂತ್ರ್ಯ ಬಂದು ನಮಗೆ ಎಪ್ಪತ್ತೊಂಬತ್ತು ವರ್ಷವಾಗಿದೆ. ಇಲ್ಲಿಯವರೆಗೂ ಕೂಡ ಉಪ್ಪಾರ ಸಮಾಜದ ಹೆಣ್ಣು ಮಕ್ಕಳಿಗಾಗಿ ನಾವು ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡೋದ್ರಲ್ಲಿ ವಿಫಲರಾಗಿದ್ದೇವೆ ಅಂತಕ್ಕಂಥದ್ದನ್ನು ನಾವು ಒಪ್ಕೊಳ್ಳೇಬೇಕಾಗ್ತದೆ. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಸ್ವತಂತ್ರ ಪೂರ್ವದಲ್ಲಿಯೇ ನಮ್ಮ ಸಮಾಜದ ಹಿರಿಯರು ಆದಂಥ ಬೆಳ್ಳೂರು ತಮ್ಮಯ್ಯನವರು, ವೈ ಕೆ ಕಂಡಯ್ಯನವರಂಥ ಪ್ರಾತಸ್ಮರಣೀಯ ಆ ಮುಖಂಡರು ಆವಾಗಲೇ ಸಿ I T ಬಿಯಿಂದ ಸೈಟನ್ನು ಪಡೆದು ಮೈಸೂರಿನ ಪ್ರತಿಷ್ಠಿತ ಸರಸ್ವತಿಪುರಂ ಬಡಾವಣೆಯಲ್ಲಿ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿದರು. ಆ ವಿದ್ಯಾರ್ಥಿ ನಿಲಯ ಸ್ಥಾಪನೆಯಾಗಿ ಸುಮಾರು ಎಂಬತ್ತೈದು ವರ್ಷಗಳಾಗಿದೆ. ಸ್ವತಂತ್ರ ಬಂದು ನಮಗೆ ಎಪ್ಪತ್ತೊಂಬತ್ತು ವರ್ಷವಾಗಿದೆ. ಆದಾಗ್ಯೂ ಕೂಡ ನಾವು ನಮ್ಮ ಹೆಣ್ಣು ಮಕ್ಕಳಿಗೋಸ್ಕರ ಒಂದು ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಿಲ್ಲ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿದಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಿತಿಯ ಮೊದಲನೇ ವರದಿನಲ್ಲಿ ಏನು ಹೇಳುತ್ತೆ ಅಂತಂದ್ರೆ, ಉಪ್ಪಾರ ಸಮಾಜದ ಶೈಕ್ಷಣಿಕ ಮಟ್ಟ ರಾಜ್ಯದಲ್ಲಿ ಅತ್ಯಂತ ಕನಿಷ್ಠವಾಗಿದೆ ಅಂತಕ್ಕಂಥದ್ದು. ಇದಕ್ಕೆ ಬಹುಮುಖ್ಯವಾದ ಕಾರಣ ಹೆಣ್ಣು ಮಕ್ಕಳಲ್ಲಿ ನಾವು ವಿದ್ಯಾಭ್ಯಾಸಕ್ಕೆ ಅವರನ್ನು ನಾವು ಪ್ರೋತ್ಸಾಹ ನೀಡದೇ ಇರತಕ್ಕಂಥದ್ದು. ಇತ್ತೀಚೆಗಷ್ಟೇ ಗ್ರಾಮೀಣ ಪ್ರದೇಶಗಳಿಂದ ಪ್ರತಿಭಾನ್ವಿತ ಹೆಣ್ಣು ಮಕ್ಕಳು ಉನ್ನತ ಶಿಕ್ಷಣಕ್ಕೋಸ್ಕರ ನಗರಕ್ಕೆ ಬರ್ತಾರೆ. ಇಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಅವರಿಗೆ ಅವರನ್ನು ಹೇಗೆ ಆರ್ಥಿಕವಾಗಿ ನಿಭಾಯಿಸಬೇಕಾಗುತ್ತೆ ಆಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಭಗೀರಥ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ಎಲ್ಲ ಸಮಾಜದ ಮುಖಂಡರುಗಳು, ಜಿಲ್ಲಾ ಅಧ್ಯಕ್ಷರು ಎಲ್ಲರ ಸಹಯೋಗದೊಂದಿಗೆ ನಾವೇನು ಚಿಂತನೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಇಷ್ಟು ಈಗಲಾದರೂ ಕೂಡ, ಇಷ್ಟು ತಡವಾಗಿ ಆದರೂ ಕೂಡ ಬೆಟರ್ ಲೇಟ್ ದನ್ ನೆವರ್ ಅನ್ನೋ ಹಾಗೆ ಹೇಗಾದರೂ ಮಾಡಿ ನಾವು ಒಂದು ವಿದ್ಯಾರ್ಥಿ ನಿಲಯವನ್ನ ಹೆಣ್ಣು ಮಕ್ಕಳಿಗೋಸ್ಕರ ಸ್ಥಾಪನೆ ಮಾಡಲೇಬೇಕಾಗ್ತದೆ. ಬಂಧುಗಳೇ, ನಮ್ಮ ಟ್ರಸ್ಟು ಕಳೆದ ವರ್ಷ ಸುಮಾರು ನೂರ ಇಪ್ಪತ್ತೆಂಟು ಮಕ್ಕಳಿಗೆ ವಿವಿಧ ಕೋರ್ಸ್ಗಳು, ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಬಿ ಎಸ್ ಅಗ್ರಿಕಲ್ಚರ್ ಇರ್ಬೋದು, ಪೋಸ್ಟ್ ಗ್ರಾಜುಯೇಷನ್ ಇರ್ತಕ್ಕಂಥದ್ದು, ಬಿ ಫಾರ್ಮಾ, ಇಂಥ ನೂರ ಇಪ್ಪತ್ತೆಂಟು ಮಕ್ಕಳಿಗೆ ರಾಜ್ಯಾದ್ಯಂತ ಹನ್ ಇಪ್ಪತ್ತೆರಡು ಲಕ್ಷದ ತೊಂಬತ್ತು ನಾಲ್ಕು ಸಾವಿರ ರೂಪಾಯಿ ನಾವು ಆರ್ಥಿಕ ಸಹಾಯವನ್ನು ನೀಡಿದ್ದೇವೆ. ನಾವು ಯೋಚನೆ ಮಾಡ್ತಕ್ಕಂಥದ್ದು ಇದಕ್ಕೆ ನಾವು ಸೀಮಿತಗೊಳಿಸೋಕ್ಕಾಗೋದಿಲ್ಲ. ಅದು ಅತ್ಯಂತ ಮತ್ತಷ್ಟು ವಿಳಂಬವಿಲ್ಲದೆ ನಾವು ಹೆಣ್ಣು ಮಕ್ಕಳಿಗೋಸ್ಕರ ವಿದ್ಯಾರ್ಥಿ ನಿಲಯವನ್ನು ಸ್ಥಾಪನೆ ಮಾಡಬೇಕಾಗಿದೆ. ಇದು ಒಬ್ಬರಿಂದ ಆಗ್ತಕ್ಕಂಥದ್ದಲ್ಲ. ಹಾಗಾಗಿ ಈ ನಿಟ್ಟಿನಿಂದ ನಾವು ಭಗೀರಥ ಶೈಕ್ಷಣಿಕ ಮತ್ತು ಚಾರಿಟಬಲ್ ಟ್ರಸ್ಟ್ ಇದೇ ಭಾನುವಾರ ಏಳನೇ ತಾರೀಕು ಮೈಸೂರಿನ ಸರಸ್ವತಿಪುರಂ ಆವರಣದಲ್ಲಿ ಮೈಸೂರು ವಲಯದ ಸಮಾಜದ ನೌಕರರ, ಮುಖಂಡರ, ಜನಪ್ರತಿನಿಧಿಗಳ ಇವರೆಲ್ಲರ ಸಭೆಯನ್ನು ಕರೆದು ಚಿಂತನ ಮಂಥನ ಮಾಡಿ ಒಂದು ತೀರ್ಮಾನವನ್ನು ತೆಗೆಯಬೇಕಾಗಿದೆ. ನಾವೇನು ತೀರ್ಮಾನ ತೆಗೆದುಕೋಬೇಕಾಗಿದೆ, ಸಂಕಲ್ಪ ಮಾಡಬೇಕಾಗಿದೆ ಅಂತಂದ್ರೆ, ಕಟ್ಟೇ ಕಟ್ಟುತ್ತೇವೆ ಉಪ್ಪಾರ ಹೆಣ್ಣು ಮಕ್ಕಳಿಗೆ ವಿದ್ಯಾರ್ಥಿ ನಿಲಯವನ್ನು ಅನ್ನುವಂಥ ದೃಢ ಸಂಕಲ್ಪ ತೆಗೆದುಕೋಬೇಕಾಗಿದೆ. ಇದು ಘೋಷಣೆಯಾಗಿ ಉಳಿಬಾರದು. ಇದನ್ನು ಕಾರ್ಯಗತ ಮಾಡಬೇಕಾದ್ರೆ ಇದಕ್ಕೆ ಮಾರ್ಗೋಪಾಯಗಳನ್ನು ಮಾಡಬೇಕು. ನಮ್ಮ ಸಮಾಜದಲ್ಲಿರ್ತಕ್ಕಂಥ ನೌಕರರು, ನಿವೃತ್ತ ನೌಕರರು, ಉದ್ಯಮಿಗಳು, ಹಾಗೇನೆ ಜನಪ್ರತಿ ವೃತ್ತಿಪರರು, ಇವರೆಲ್ಲರ ಸಹಾಯವನ್ನು ಪಡೆದು ಜನಪ್ರತಿನಿಧಿಗಳ ಮೂಲಕ ನಾವು ಸರ್ಕಾರದಿಂದ ಒಂದು ಆದಷ್ಟು ಬೇಗನೆ ಸಿ ಎ ಸೈಟನ್ನು ಪಡೆದು ಅಲ್ಲಿ ಕನಿಷ್ಠ ಪಕ್ಷ ಒಂದು ನೂರು ಮಕ್ಕಳಿಗಾದರೂ ಕೂಡ ನಾವು ಅವರಿಗೆ ವಾಸ ವಸತಿ ಸೌಲಭ್ಯವನ್ನು ಕೊಡಬೇಕಾದ ಅನಿವಾರ್ಯತೆ ನಮಗಿದೆ. ಆ ಅಂತ ವ್ಯವಸ್ಥೆ ಮಾಡಿದಾಗ ಅದು ಮೈಸೂರು, ಚಾಮರಾಜನಗರ, ಮಂಡ್ಯ, ಮಡಿಕೇರಿ, ಹಾಗೆ ಹಾಸನ, ಚಿಕ್ಕಮಗಳೂರು ಮತ್ತು ಹಾಗೆ ರಾಮನಗರ ಈ ಕಡೆ ಭಾಗದಲ್ಲೂ ಕೂಡ ಎಲ್ಲ ಮಕ್ಕಳಿಗೂ ಕೂಡ ಇಲ್ಲಿ ಬಂದು ಮಾಡಲಿಕ್ಕಾಗ್ತದೆ. ನಮ್ಮ ತಮಗೆಲ್ಲ ಗೊತ್ತಿದೆ, ಮೈಸೂರು ಒಂದು ಒಳ್ಳೆಯ ಶಿಕ್ಷಣ ಕೇಂದ್ರವಾಗಿ ಹೊರಹೊಮ್ಮಿದೆ, ಎಜುಕೇಷನ್ ಹಬ್ ಆಗಿದೆ. ಹಾಗಾಗಿ ನಗರ ಪ್ರದೇಶಗಳಲ್ಲಿ ಏನು ಯಾವುದೇ ಒಂದು ವಿದ್ಯಾಭ್ಯಾಸ ಹಾಸ್ಟೆಲ್ ಇಲ್ಲದೇ ಇರೋದ್ರಿಂದ ನಮಗೆ ತೊಂದರೆ ಆಗಿದೆ ಅನ್ನೋ ಇಷ್ಟು ನಾನು ಹೇಳ್ಕೊಳ್ತಾ, ಉಳಿದ ವಿಚಾರವನ್ನು ನಮ್ಮ ಸೋಮಶೇಖರಪ್ಪನವರು, ಅವರು ವಲಯ ಕಾರ್ಯದರ್ಶಿಗಳು, ಅವರು ಮಾತಾಡಲಿಕ್ಕೆ ನಾನು ಹೇಳಿ ವಿನಂತಿಸ್ತೇನೆ ಅವರಿಗೆ.
ಪರಮಪೂಜ್ಯ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಗಳವರನ್ನು ನಾನು ನೆನೆದು, ನಮ್ಮ ಸ್ವತಂತ್ರ ಪೂರ್ವದಲ್ಲಿ ಒಂದು ಉಪ್ಪಾರ ವಿದ್ಯಾರ್ಥಿ ನಿಲಯ ಇತ್ತೆ ಅಂತ ಗೊತ್ತಾಗಿದ್ದು ಮೈಸೂರಲ್ಲಿ ಮಾತ್ರ. ಇಡೀ ರಾಜ್ಯಕ್ಕೆ ಒಂದೇ ಒಂದು ಉಪ್ಪಾರ ವಿದ್ಯಾರ್ಥಿ ನಿಲಯ ಇದ್ದಿದ್ದಂಥದ್ದು. ಈಗ ಜಿಲ್ಲಾ ಜಿಲ್ಲೆಗಳಲ್ಲಿ ಗಂಡು ಮಕ್ಕಳ ವಿದ್ಯಾರ್ಥಿ ನಿಲಯಗಳು ಸ್ಥಾಪನೆಗೊಳ್ಳುತ್ತಾ ಇದೆ. ಅದು ಎಲ್ಲರಿಗೂ ಸಂತೋಷದಾಯಕ ವಿಚಾರ. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸ ಮಾಡೋದು ತುಂಬ ತೊಂದರೆ. ಇನ್ನು ಮೌಢ್ಯಗಳಿಂದ ದೂರ ಆಗಿಲ್ಲ ನಮ್ಮ ಜನತೆ, ಆಮೇಲೆ ಬಾಲ್ಯ ವಿವಾಹದಿಂದ ಹೊರಗೆ ಬಂದಿಲ್ಲ. ಈ ಎಜುಕೇಷನ್ ಅನ್ನೋದು ಇಲ್ದಲೇ ಇರೋದ್ರಿಂದ ನಮ್ಮ ಸಮಾಜ ಇನ್ನೂ ಕೂಡ ಎಜುಕೇಷನ್ ಲೆವೆಲಲ್ಲಿ ರೈಸ್ ಆಗಕ್ಕಾಗಿಲ್ಲ. ಈ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸನ ವಿದ್ಯಾಭ್ಯಾಸಕ್ಕೋಸ್ಕರ ನಮ್ಮ ಯಾವ್ದಾದ್ರು ಒಂದು ಸಂಸ್ಥೆಯಿಂದ ಒಂದು ವಿದ್ಯಾರ್ಥಿನಿ ನಿಲಯ ಕಟ್ಟಬೇಕು ಅನ್ನೋದು ಅದಮ್ಯವಾದ ಒಂದು ಆಲೋಚನೆ ನಮ್ಮ ಸಂಘಟಕರು ನಾವೆಲ್ಲ ಮೊದಲಿಂದ ಮಾಡ್ತಿದ್ವಿ. ಇದು ಮೊಳಕೆ ಒಡೆದಿರೋದು ಎಲ್ಲಿ ಅಂದರೆ ಕೂರ್ಗಿನ ಕಾಫಿ ತೋಟದಲ್ಲಿ ಉಪ್ಪಾರರ ಹೆಣ್ಣು ಮಕ್ಕಳಿಗೆ ಒಂದು ವಿದ್ಯಾರ್ಥಿನಿ ನಿಲಯ ನಿರ್ಮಾಣ ಆಗಬೇಕು ಅಂತ ಈ ಕನಸಿನ ಮೊಳಕೆ ಒಡೆದಿದ್ದು ಕೊಡಗಿನ ಕಾಫಿ ತೋಟದಲ್ಲಿ ಅಂದರೆ ಎಲ್ಲರಿಗೂ ಆಶ್ಚರ್ಯ ಆಗಬಹುದು. ಏಕೆಂದರೆ ಈ ನಮ್ಮ ನಂಜನಗೂಡು, ಹೆಮ್ಮರಗಾಲ ಎಲ್ಲ ನಮ್ಮ ಹಳ್ಳಿಯ ಜನಗಳು ಕಾಫಿ ತೋಟಕ್ಕೆ ಕೆಲಸಕ್ಕೆ ಹೋಗ್ತಾರೆ, ಕಾಫಿ ತೋಟಕ್ಕೆ ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಈ ನಮ್ಮ ಮೇತ್ರಿ ಸಾಹೇಬರು ನಮ್ಮ ಕುಲಶಾಸ್ತ್ರೀಯ ಅಧ್ಯಯನದ ಸಂದರ್ಭದಲ್ಲಿ ನಾವು ಕೂಡ ನಮ್ಮ ಸಹಪಾಠಿಗಳೆಲ್ಲರೂ ಕೂಡ ಅವ್ರ ಜೊತೆಗೆ ನಾವು ಕೊಡಗಿನಲ್ಲಿ ನಮ್ಮ ಸಮಾಜದ ಬಂಧುಗಳು ಯಾವ ತರ ಕೂಲಿ ಮಾಡ್ತಾರೆ ಅಂತ ಕೇಳಕ್ ಹೋದಾಗ ಅಲ್ಲಿ ಹೆಮ್ಮರಗಾಲದ ಒಂದು ಹತ್ತು ಹದಿನೈದು ಜನ ಸಿಕ್ಕರು. ಅದರಲ್ಲಿ ಬರೀ ಹೆಣ್ಮಕ್ಳು ಜಾಸ್ತಿ ಇದ್ರು. ಅದರಲ್ಲಿ ಒಂದು ಹೆಣ್ಮಗಳು ಏನ್ ಕೇಳಿದ್ಲು ಅಂದ್ರೆ, ಸ್ವಾಮಿ ನನ್ನ ಮಗಳು ಬಿ ಎ ಸೇರ್ತಿದ್ದಾಳೆ, ಅವಳಿಗೆ ಹಾಸ್ಟೆಲ್ ವ್ಯವಸ್ಥೆ ಇಲ್ಲ, ಮೈಸೂರಲ್ಲಿ ವಿದ್ಯಾರ್ಥಿ ನಿಲಯದಲ್ಲಿ ನನ್ನ ಮಗಳಿಗೆ ಒಂಚೂರು ಜಾಗ ಕೊಡಿ ಅಂತ ಕೇಳಿದಾಗ, ನಮಗೆ ಗಂಡು ಮಕ್ಕಳ ವಿದ್ಯಾರ್ಥಿ ನಿಲಯಮ್ಮ, ಹೆಣ್ಮಕ್ಳಿಗೋಸ್ಕರ ವಿದ್ಯಾರ್ಥಿ ನಿಲಯ ಇಲ್ಲ, ಮುನ್ ಮುಂದೆ ನೋಡೋಣ ಒಂದು ವಿದ್ಯಾರ್ಥಿ ನಿಲಯ ಕಟ್ಟಬೇಕು ಅಂತ ನಮ್ಮ ನಿಜವಾಗ ಹೇಳ್ಬೇಕು ಅಂದ್ರೆ ಅಲ್ಲಿ ಅದು ಒಂದು ಮೊಳಕೆ ಹೊಡೆದಂತ ಕನಸು. ಇದನ್ನ ಕನಸನ್ನ ನಾವು ಈ ಭಗೀರಥ ಎಜುಕೇಶನಲ್ ಟ್ರಸ್ಟ್ ಮೂಲಕ ಸಾಕಾರಗೊಳಿಸಬೇಕು ಅಂತ ನಾವು ದೃಢ ನಿರ್ಧಾರ ಮಾಡಿದ್ದೇವೆ. ಆದ್ರಿಂದ ಇಡೀ ನಮ್ಮ ಭಗೀರಥ ಟ್ರಸ್ಟಿನ ಎಲ್ಲ ಟ್ರಸ್ಟಿಗಳು ಕೂಡ ಒಮ್ಮತದಿಂದ ಒಪ್ಪಿಗೆ ಕೊಡ್ತಾರೆ ಅಂತ ನಂಬಿಕೆ ಇದೆ. ಆದ್ರಿಂದ ನಾನಾದ್ರೂ ಕೂಡ ಒಬ್ಬ ಸಂಸ್ಥಾಪಕ ಟ್ರಸ್ಟಿಯಾಗಿ ಹಾಗೂ ಈ ವಲಯದ ಕಾರ್ಯ ಕೋಆರ್ಡಿನೇಷನ್ ಸೆಕ್ರೆಟರಿ ಆಗಿರೋದ್ರಿಂದ ನನಗೆ ನಮ್ಮ ಈ ಭಾಗದ ಎಲ್ಲ ಮುಖಂಡರುಗಳು, ಸ್ಥಿತಿವಂತರು ಎಲ್ಲರೂ ಕೂಡ ಡೋನರ್ಸ್ ಆಗಿ, ಟ್ರಸ್ಟಿಗಳಾಗಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಮೈಸೂರಲ್ಲಿ ಒಂದು ಸುಸಜ್ಜಿತವಾದ ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯ ಸ್ಥಾಪಿಸಿದ್ದೇ ಆದರೆ ಇಡೀ ರಾಜ್ಯದ ನನ್ನ ಸಮಾಜದ ಹೆಣ್ಣು ಮಕ್ಕಳು ಬಂದು ಇಲ್ಲಿ ಓದಂತ ವ್ಯವಸ್ಥೆ ಆದರೆ ಒಂದೊಂದು ಮನೆ ಮನೆಗೂ ಕೂಡ ವಿದ್ಯಾ ದೀಪ, ಒಂದು ಜ್ಯೋತಿ ಹಚ್ಚತಕ್ಕಂಥ ಕೆಲಸನ ಈ ನಮ್ಮ ಭಗೀರಥ ಎಜುಕೇಶನಲ್ ಟ್ರಸ್ಟ್ ಮಾಡೋಕ್ಕೆ ನಾವು ಮುಂದಡಿ ಇಡ್ತೀವಿ ಅಂತ ನಾನು ಎಲ್ಲರಿಗೂ ಹೇಳ್ತೀನಿ. ದಯಮಾಡಿ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು, ಎಲ್ಲ ನಮ್ಮ ನೌಕರ ವರ್ಗದವರು, ನಿವೃತ್ತ ವರ್ಗದವರು, ಮತ್ತೆ ನಮ್ಮ ಉದ್ಯಮಿಗಳು, ನಮ್ಮ ರಾಜಕಾರಣಿಗಳು, ಎಲ್ಲ ಸಮಾಜದ ಎಲ್ಲ ಪಕ್ಷದ ರಾಜಕಾರಣಿಗಳು ಎಲ್ಲರೂ ಕೂಡ ಏಳನೇ ತಾರೀಕು ಮೈಸೂರಿನ ಉಪ್ಪಾರ ವಿದ್ಯಾರ್ಥಿ ನಿಲಯಕ್ಕೆ ಬಂದು ಈ ನಮ್ಮ ಮಹದ ಮಹಾಕಾರ್ಯಕ್ಕೆ ನಿಮ್ಮ ಕೈ ಜೋಡಿಸಬೇಕೆಂದು ನಾನು ಎಲ್ಲರಲ್ಲೂ ಕೂಡ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
ಭಗೀರಥ ಟ್ರಸ್ಟ್ ಮೀಟಿಂಗ್ ಕಾರ್ಯಕ್ರಮದಲ್ಲಿ ಒಳ್ಳೆ ನಿರ್ಧಾರವನ್ನು ಟ್ರಸ್ಟ್ ವತಿಯಿಂದ ಮಾಡಿದ್ದಾರೆ. ಯಾಕಂದರೆ ಹೆಣ್ಮಕ್ಳಿಗೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಕೂಡ ಒಂದು ಹಾಸ್ಟೆಲಾಗಿ ಇಲ್ಲ ನಮ್ಮ ಹೆಣ್ಮಕ್ಳಿಗೆ. ಹಂಗಾಗಿ ಮೈಸೂರಲ್ಲಿ ವಿದ್ಯಾರ್ಥಿ ನಿಲಯ ಇದೆ, ಮೈಸೂರಲ್ಲೇ ಮಾಡಬೇಕು ಅಂತ ನಮ್ಮ ಟ್ರಸ್ಟ್ ವತಿಯಿಂದ ತೀರ್ಮಾನ ತಗೊಳ್ಳೋದು ಭಾಳ ಹೆಮ್ಮೆಯ ವಿಷಯ, ಭಾಳ ಖುಷಿ ವಿಷಯ ನಮಗೆ. ಹಂಗಾಗಿ ನಾವು ಕೂಡ ಮೂವತ್ತೊಂದನೇ ತಾರೀಕು ಸಿ ಎಂ ಸಾಹೇಬರಿಗೆ ನಮ್ಮ ದರ್ಶನ್ ಧ್ರುವಣ ಶಾಸಕರ ಮುಖಾಂತರ, ನಮ್ಮ ಪುಟ್ಟರಂಗ ಶೆಟ್ಟರು ಮಾಜಿ ಸಚಿವರು, ಹಾಲಿ ಶಾಸಕರು ಅವ್ರ ಮುಖಾಂತರ, ನಮ್ಮ ಗುರುಗಳಾದಂಥ ನಮ್ಮ ಸ್ವಾಮೀಜಿಯವರು ಅವ್ರ ಮುಖಾಂತರ ಸಿ ಎಂ ಸಾಹೇಬ್ರಿಗೆ ಮನವಿ ಕೊಟ್ಟಿದ್ವಿ, ಒಂದು ಜಾಗ ಕೊಡಿ, ಒಂದು ಎಕರೆನ ಮೈಸೂರಲ್ಲಿ ನಮ್ಮ ಹೆಣ್ಮಕ್ಳಿಗೆ ಹಾಸ್ಟೆಲ್ನ ಮಾಡೋಕ್ಕೆ ಅನುಕೂಲ ಆಗುತ್ತೆ, ಒಳ್ಳೆ ಒಂದು ಒಳ್ಳೆ ಕಡೆ ಜಾಗ ಕೊಡಿ ಅಂತ ಮನವಿ ಮಾಡಿಕೊಟ್ಟಿದ್ವಿ. ಸಿ ಎಂ ಸಾಹೇಬರು ಕೂಡ ಒಪ್ಕೊಂಡಿದ್ದಾರೆ. ಹಂಗಾಗಿ ಅದು ಜಾಗ ಕೊಟ್ಟ ಕೊಡ್ ಕೊಡ್ಸ್ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಹಂಗಾಗಿ ನಾವು ಇವರು ನಮ್ಮ ಟ್ರಸ್ಟ್ ಕಡೆಯಿಂದ ಎಲ್ಲ ಒಂದು ಸಿ ಎಸ್ ಐ ನೋಡಿ ಅಲ್ಲ ಅಲ್ಲಿವರೆಗೂ ಒಂದು ತಕ್ಕಂಥ ವ್ಯವಸ್ಥೆ ಮಾಡೋಣ, ಸ್ವಲ್ಪ ಅವ್ರು ಕೊಡೋರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಂಗಾಗಿ ನಾವು ಕೂಡ ಅವ್ರಿಗೆ ಕೈ ಜೋಡಿಸಿ ಸಿ ಎಂ ಸಾಹೇಬ್ರ ಒಂದು ಅವರ ಒಂದು ಅನುದಾನನ ಕೊಡಿಸ್ಬೇಕು, ಕೊಡಿಸ್ಕೊಟ್ಬಿಟ್ಟು ಸ ನಮ್ಮ ಉಪ್ಪಾರ ಸಮಾಜಕ್ಕೆ ಅನುಕೂಲ ಆಗುತ್ತಾ ಅಂತ ಇವ್ರ ಜಾಗನ ರೆಡಿ ಮಾಡ್ಕೊಬಿಟ್ರೆ ಮಾಡ್ಕೋತೀವಿ ಅಂತ ಒಂದು ಸಿ ಎಸ್ ಐ ಹುಡುಕ್ತಾ ಇದ್ದಾರೆ. ಅದು ಆದ ನಂತರ ನಮ್ಮ ಶಾಸಕರು ಪುಟ್ಟರಂಗ ಶೆಟ್ಟರು ಮತ್ತು ನಮ್ಮ ಸಿ ಎಂ ಸಾಹೇಬರು ಯತೀಂದ್ರ ಸಾಹೇಬ್ರಿಗೆ ಹೇಳಿ ಅವ್ರಿಗೆ ಅನುದಾನ ಕೊಡಿಸೋಂಥ ಪ್ರಯತ್ನ ನಾನು ಜಿಲ್ಲಾಧ್ಯಕ್ಷನಾಗಿ ಮಾಡ್ತೀನಿ ಅಂತ ಹೇಳ ಹೇಳ್ತಾ ಇದ್ದೀನಿ. ಅಂದರೆ ನಮ್ಮ ಹತ್ರ ಒಂದು ಸ್ವಲ್ಪ ಹಣ ಇದೆ ಈಗ ಆಲ್ರೆಡಿ ಒಂದು ನಲವತ್ತು ಲಕ್ಷ ರೂಪಾಯಿ ನಮ್ಮ ಟ್ರಸ್ಟಲ್ಲಿದೆ. ಅದರಲ್ಲಿ ಒಂದು ಪರ್ಚೇಸಿಂಗ್ ಏನೋ ಒಂದು ಮಾಡಬೇಕು ಅಂತ ನಾಳೆ ಭಾನುವಾರ ನಡೆಯಲಿರೋ ಮೀಟಿಂಗ್ಲಿ ತೀರ್ಮಾನ ತಗೋತೀವಿ. ಎಲ್ಲ ಸೇರಿ ನಮ್ಮ ಏನು ಮೈಸೂರು, ಮಂಡ್ಯ, ಕೊಡಗು ಎಲ್ಲ ಜಿಲ್ಲೆ ಲೀಡರ್ಗಳನ್ನ ಅದಕ್ಕೆ ಕರೆದಿರೋದು ಭಾನುವಾರ ಮೀಟಿಂಗ್ಲಿ. ಆ ನಂತರ ಏನು ಮಾಡ್ಬೋದು ಅನ್ನೋ ಒಂದು ಮೀಟಿಂಗ್ಲಿ ಸಭೆಯಲ್ಲಿ ತೀರ್ಮಾನ ತಗೋತೀವಿ. ಅದನ್ನ ಬೆಂಗಳೂರಲ್ಲಿ ತುಂಬ ಕಷ್ಟ ಆಗ್ತದೆ, ತುಂಬ ಇಲ್ಲಿ ಮೈಸೂರಲ್ಲೇ ಕೊಟ್ಟರೆ ನಮ್ಗೆ ಸೂಕ್ತ ಅಂತ ಸಿ ಎಂ ಸಾಹೇಬ್ ಕೇಳಿದ್ವಿ. ಬೆಂಗಳೂರಿಗಿಂತ ಅನ್ನೋದು ಎಲ್ಲರ ಭಾವನೆ ಮೈಸೂರಲ್ಲೇ ಆದರೆ ಚೆನ್ನಾಗಿರುತ್ತೆ ಎಜುಕೇಷನ್ಗೆ. ಬೆಂಗಳೂರು ಕೊಟ್ಟರೆ ತುಂಬ ಸಂತೋಷ ಆಗ್ತದೆ.
ಭಾಳ ಸಂತೋಷದಿಂದ ನಾವು ಸ್ವಾಗತ ಮಾಡ್ತೀವಿ. ಅಲ್ಲಿ ಕೂಡ ಕೊಟ್ರ ಸಿ ಎಂ ಸಾಹೇಬ್ರಿಗೆ ನಾವು ಭಾಳ ಅದ್ದೂರಿ ಸ್ವಾಗತ ಮಾಡಿ ಅಲ್ಲೇ ಕೊಟ್ಟರು ಇನ್ನೂ ಸಂತೋಷ. ಬೆಂಗಳೂರಲ್ಲಿ ರಾಜ್ಯದಲ್ಲಿ ಕೊಟ್ಟರೆ ಒಳ್ಳೇದು, ಇಲ್ಲೂ ಕೊಡಲಿ ಮೈಸೂರಲ್ಲಿ ತುಂಬ.
ಅಲ್ಲೂ ಅಲ್ಲೂ ಕೊಡಲಿ, ಇಲ್ಲೂ ಕೊಡಲಿ.
ಯಾಕಂದರೆ ಇಲ್ಲಿ ನಮ್ಗೆ ಭಾಳ ಅನುಕೂಲ ಇದೆ ಮೈಸೂರು ಕೊಟ್ಟರೆ.
ಹೆಚ್ಚಿನ ಜನಸಂಖ್ಯೆ ಜನಸಂಖ್ಯೆ.
ಹೆಚ್ಚು ಹೆಚ್ಚಿನ ಜನಸಂಖ್ಯೆ ಚಾಮರಾಜನಗರ, ಮೈಸೂರು, ಈ ಕಡೆ ಪಿರಿಯಾಪಟ್ಟಣ, ಈ ಕಡೆ ಎಲ್ಲ ಜಾಸ್ತಿ ಉಪ್ಪಾರ ಇರೋದ್ರಿಂದ ಮೈಸೂರು ಕೊಟ್ಟರೆ ಅನುಕೂಲ ಅಂತ. ಮುಖ್ಯಮಂತ್ರಿಗಳು ಜಾಗನ ನಾವು ಅವ್ರ ಮನವಿ ಕೊಟ್ಟಿದ್ವಿ. ಮೂವತ್ತೊಂದು ತಾರೀಕು ನಂಜನಗೂಡಿನ ನಮ್ಮ ಭಗೀರಥ ಜಯಂತಿ ಮತ್ತು ಗುದ್ಲಿ ಪೂಜಾ ಆಯ್ತು ಒಂದು ಐದು ಕೋಟಿಗೆ. ಆವಾಗ ಇದನ್ನ ಮನವಿ ಕೊಟ್ಟಾಗ ನಾನು ಮಾಡಿಸ್ಕೊಡ್ತೀನಿ ಮೈಸೂರಲ್ಲಿ ಅಂತ ಭರವಸೆ ಕೊಟ್ಟಿದ್ದಾರೆ.